Hi, hello, welcome back to my channel.
Back to my ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆಲ್ಲ ನಾವು ಏನು ಹೇಳ್ತೀವಿ ಅದು ಇನ್ಫಾರ್ಮೇಷನ್ ನಿಮಗೆ ರೀಚ್ ಆಗುತ್ತೆ. ಮತ್ತು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡೋದ್ರಿಂದ ಅವ್ರಿಗೂ ಯೂಸ್ಫುಲ್ ಇರೋರು ಯೂಸ್ ಆಗುತ್ತೆ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಯೂಸ್ಫುಲ್ ಆಗ್ಬೋದು.
ಇನ್ನು ಯಾರ್ಯಾರು ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವು ಆಲ್ರೆಡಿ ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ಸುಮಾರಷ್ಟು ವೀಡಿಯೋಸ್ ಮಾಡ್ತಾನೇ ಇದ್ದೀವಿ.
ವಿಡಿಯೋಗಳು ಮಾಡ್ತಾ ಇದ್ವಿ.
ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾವು ಶೇರ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೊಂದು ವೀಡಿಯೋನ ನಾವು ನೋಡಿರೋದ್ರಿಂದ, ಹತ್ರದಲ್ಲೇ ನೋಡಿರೋದ್ರಿಂದ ಒಂದಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀವಿ. ಏನಪ್ಪ ಇವತ್ತು ನಾವು ಅಂದರೆ ಐವಿಎಫ್ ಮತ್ತು ಐವಿಎಂ ಬಗ್ಗೆ ಇವತ್ತು ಮಾತಾಡೋಣ ಅಂತ ಬಂದಿದ್ದೀವಿ.
IVM.
ಐವಿಎಫ್ ಐವಿಎಂ ಬಗ್ಗೆ ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಜ್ಞಾನನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಹೇಳಿ ಏನು?
ನೋಡಪ್ಪ, ಐವಿಎಫ್ ಐವಿಎಂ ಅಂದ್ರೆ ಏನು, ಜೊತೆಗೆ ಏನಕ್ಕೋಸ್ಕರ ಇದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ.
ಇವತ್ತು ಗೊತ್ತಿಲ್ಲ, ಕೋಇನ್ಸಿಡೆನ್ಸಲ್ಲಿ ಮ್ಯಾಚಿಂಗ್ ಹಾಕೋಬಿಟ್ಟಿದ್ದೆ.
ಆಯ್ತಾ? ಏನಕ್ಕೆ ಮಾಡ್ಕೊಳ್ತಾರೆ ಐವಿಎಫ್ ಐವಿಎಮ್ನ ಅಂತ ಹೇಳಿದ್ರೆ, ಈ ಥರ ಪ್ರೆಗ್ನೆನ್ಸಿ ಪ್ರಾಬ್ಲಮ್ಗಳು ಬಂದರೆ ಅಥವಾ ಪ್ರೆಗ್ನೆನ್ಸಿನೇ ಆಗಲಿಲ್ಲ ಅಂದರೆ ಐವಿಎಫ್ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಕಾರಣ ಅಂತ ಹೇಳಿದ್ರೆ, ಸ್ಪರ್ಮ್ ಅಂತ ಕರೀತಾರೆ ಗಂಡಸರನ್ನ, ವೀರ್ಯಾಣುಗಳನ್ನು, ಹೆಣ್ಮಕ್ಳನ್ನ ಎಗ್ ಅಂಡಾಶಯ ಅಂತ ಕರೀತಾರೆ. ಇದರಲ್ಲಿ ಯಾವುದಾದ್ರಲ್ಲೂ ತೊಂದರೆ ಆಗ್ತಾ ಇದ್ರೆ, ಈ ಅಂಡಾಶಯ ಮತ್ತು ವೀರ್ಯಾಣು ಸೇರುವ ಸಂದರ್ಭದಲ್ಲಿ ಫೆಲೋಪಿನ್ ಟ್ಯೂಬ್ ಅಂತ ಇರುತ್ತೆ, ಆ ಟ್ಯೂಬ್ ಏನಾದ್ರು ಬ್ಲ್ಯಾಕ್ ಆಗಿದ್ದಂಥ ಸಂದರ್ಭದಲ್ಲಿ ಆ ಅಂಡಾಣು ಮತ್ತು ವೀರ್ಯಾಣುಗಳು ಸೇರಕ್ಕೆ ಆಗಲ್ಲ ಅಂತ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವನ್ನ ಹೊರಗಡೆ ತೆಗೆದು, ಹೊರಗಡೆ ಲ್ಯಾಬೊರೇಟ್ರಿ ಒಳಗೆ ಹೊರಗಡೆ ತೆಗೆದು, ಈ ವೆದರಲ್ಲೆಲ್ಲ ಮಾಮೂಲಿ ಅದಕ್ಕೆ ಆದಂಥ ಒಂದು ಸ್ಪೆಷಲ್ ಆದಂಥ ರೂಮ್ಗಳಿರ್ತವೆ, ಅಲ್ಲಿ ಅದನ್ನು ಟೆಸ್ಟ್ಗಳೆಲ್ಲ ಇರ್ತವೆ.
ಅದಕ್ಕೊಂದಷ್ಟು ಫಸ್ಟು ಟೆಸ್ಟ್ಗಳೆಲ್ಲ ಇರುತ್ತೆ.
ಟೆಸ್ಟ್ಗಳು ಮಾಡೇ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಸುಮ್ಮನೆ ಸ್ಪರ್ಮೆಲ್ಲ ಸುಮ್ಮನೆ ತೆಗೆದ್ಬಿಡಲ್ಲ, ಎಗ್ಗೆಲ್ಲ ಸುಮ್ಮನೆ ತೆಗೆದು ಹಾಕ್ಬಿಡಲ್ಲ.
ಹೋದ ತಕ್ಷಣನೇ ತೆಗಿಯಲ್ಲ, ಅದಕ್ಕೂ ಪ್ರೊಸೀಜರ್ ಇರುತ್ತೆ. ಅದು
ಪ್ರೊಸೀಜರ್ ಎಲ್ಲ ತಗೊಂಡು ಸಹ ಇದೆಷ್ಟು ಸೂಕ್ಷ್ಮವಾದ ವಿಚಾರ ಅಥವಾ ಸರಳವಾದ ವಿಚಾರ ಗೊತ್ತಾ? ಬರೀ ಒಂದು ಹೂವು ಎಷ್ಟು ಟಚ್ ಆಯ್ತವೆ ಅಷ್ಟೇ, ಟಚ್ ಆಗೋದಷ್ಟೇ. ಈ ಪ್ರೋಸೆಸ್ಸು ನಮ್ಮ ದೇಹದ ಒಳಗಡೆ ನಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭದಲ್ಲಿ ಐವಿಎಂ ಮಾಡ್ತಾರೆ ಅಥವಾ ಐವಿಎಫ್ ಮಾಡ್ತಾರೆ. ಇದೇ ಟೆಸ್ಟನ್ನ ಸೂಕ್ಷ್ಮವಾಗಿ ಒಂದು ಹೂವು, ಇದು ಏನು ಮಕರಂದ ಇರೋಕ್ಕೆ ಒಂದು ದುಂಬಿ ಕೂತ್ಕೊಳ್ಳುತ್ತೋ, ಆ ಕಾಲ್ಗಂಟುತ್ತೋ, ಆ ಪ್ರೋಸೆಸ್ಸನ್ನು ತೆಗೆದು ಹೊರಗಡೆಗೆ ಮಾಡುವಂಥ ಪ್ರಸಂಗವನ್ನು ಐವಿಎಫ್ ಅಥವಾ ಐವಿಎಂ ಅಂತ ಕರೀತಾರೆ. ಅಲ್ಲಿ ಈಗ ಹೊರಗಡೆಗೆ ತೆಗಿಬೇಕಾದ್ರೂ ಅವರ ಎಗ್ಗಳನ್ನು ಟೆಸ್ಟ್ ಮಾಡ್ತಾರೆ ಮೊದಲು, ಕ್ವಾಲಿಟಿ ಇದೆಯಾ, ಅಂತೇಳಿ, ಎಗ್ ಕ್ವಾಲಿಟಿ ಇದೆ ಅಂತ ಟೆಸ್ಟ್ ಮಾಡ್ತಾರೆ.
ಎಗ್ಗು ಎಷ್ಟು ಕ್ವಾಲಿಟಿ ಇದೆ ಅಥವಾ ಕ್ವಾಲಿಟಿ ಬರೋದಕ್ಕೋಸ್ಕರನೇ ಒಂದಷ್ಟು ಮೆಡಿಷನ್ನು ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಇಂಜೆಕ್ಷನ್ ಎಲ್ಲ
ಟ್ರೀಟ್ಮೆಂಟ್ ಕೊಡ್ತಾರೆ. ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವ್ರ ಎಗ್ಗನ್ನು ತಗೋತಾರೆ, ನಮ್ಮ ಸ್ಪರ್ಮನ್ನು ತಗೋತಾರೆ, ಕಲೆಕ್ಟ್ ಮಾಡ್ಕೋತಾರೆ.
ಕಲೆಕ್ಟ್ ಮಾಡಿರ್ತಾರೆ.
ಕಲೆಕ್ಟ್ ಮಾಡಿಕೊಂಡು ಲ್ಯಾಬ್ರೋಟ್ರಿಯಲ್ಲಿ ಅದನ್ನು ಎರಡೂ ಅಂಡಾಣು ಮತ್ತು ವೀರ್ಯಾಣುವನ್ನು ಸೇರಿಸಿ
ಇನ್ನೊಂದು ಏನಪ್ಪ ಅಂದರೆ ಐವಿಎಫ್ ಮಾಡೋನಾಗ ಒಂದು ಎಗ್ ಹಾಕಲ್ಲ, ಕ್ವಾಲಿಟಿ ಎಗ್ಗು ಸುಮಾರು ಹಾಕ್ತಾರೆ.
ಕ್ವಾಲಿಟಿ ಆಗಿ ಸುಮಾರು ಹಾಕಿರ್ತಾರೆ. ಐವಿಎಫ್
ಅದಕ್ಕೇನೆ ಅವ್ರಿಗೆ ಜಾಸ್ತಿ ಟ್ವಿನ್ಸ್ ಮಗು ಆಗೋ ಚಾನ್ಸಸ್ ಹೆಚ್ಚಿರುತ್ತೆ.
ಹೆಚ್ಚು ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಏನು ಮಾಡ್ತಾರೆ, ಅವನ್ನ ತೆಗೆದು ಲ್ಯಾಬ್ರೋಟರಿಯಿಂದ ಹೊರಗಡೆ ತೆಗೆದು ತಿರ್ಗಾ ಆ ಅಂಡಾಣು ಮತ್ತು ವೀರ್ಯಾಣು ಸೇರಿರ್ತಕ್ಕಂಥದ್ದನ್ನು ತಿರ್ಗಾ ಅದನ್ನು ನಮ್ಮ ಹೆಣ್ಣು ಮಕ್ಕಳ ಗರ್ಭಕೋಶಕ್ಕೆ ಅದನ್ನು ತಿರ್ಗಾ ಇಂಜೆಕ್ಟ್ ಮಾಡಿ ಆ
ಅದನ್ನು ಹೋದ ತಕ್ಷಣನೇ ಹಾಕಲ್ಲ, ಇಷ್ಟು ದಿನ ಅಂತ ಐಸಿ ಮಾಮೂಲಿ ಏನು ಹಾಂ
3-4 ದಿನ ಅದು ಫರ್ಟಿಲಿಟಿ ಆಗಬೇಕು. ಫರ್ಟಿಲಿಟಿ ಅಂತ ಹೇಳಿದ್ರೆ ಎರಡು ಸೇರ್ಕೊಂಡಾದ್ಮೇಲೆ ಅದು ಫರ್ಟಿಲಿಟಿ ಅಂತ ಕರೀತಾರೆ. ಅದನ್ನು ತೆಗೆದು ತಿರ್ಗಾ ನಮ್ಮ ಏನು ಹೆಣ್ಮಕ್ಳು ಗರ್ಭಕೋಶಕ್ಕೆ ಅದನ್ನು ತಗೋ ಮಾಡ್ತಾರೆ, ಅವತ್ತು ಇಂಜೆಕ್ಟ್ ಮಾಡ್ತಾರೆ.
ಹಾಕಕ್ಕೂ ಟೈಮ್ ತಗೋತಾರೆ. ಹ್ಞೂ
ಅದು ಟೈಮಿಂಗ್ಸು, ಯಾಕೆಂದ್ರೆ ಆದ್ಮೇಲೆ ಇಷ್ಟೇ ದಿನಕ್ಕೆ ತೆಗೆದಿರಬೇಕು,
ಇಷ್ಟು ದಿನ ಅಂತ ಇರ್ತಾರೆ, ಅಷ್ಟು ದಿನ ಆದಮೇಲೆ ಅದನ್ನು ಇಂಜೆಕ್ಟ್ ಮಾಡೋದು.
ಹಾಕ್ತಾರೆ. ಇದನ್ನು ಇಂಜೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ಸು, ಇದನ್ನು ಸಿಟ್ಟಿಂಗ್ ಅಂತ ಕರೀತಾರೆ. ಗೊತ್ತಿರೋರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದೇನಿಲ್ಲ ಅಂತಾರೆ ಅವ್ರಿಗೆ ಸಿಟ್ಟಿಂಗ್ ಅಂತ ಕರೀತಾರೆ.
ಹ್ಞೂ
ಫಸ್ಟ್ ಸಿಟ್ಟಿಂಗು, ಸೆಕೆಂಡ್ ಸಿಟ್ಟಿಂಗು, ಒಬ್ಬೊಬ್ಬರಿಗೆ ಮೊದಲನೇ ಸಿಟ್ಟಿಂಗಲ್ಲೇ ಆಗ್ಬೋದು, ಒಬ್ಬೊಬ್ಬರಿಗೆ ಎರಡನೇ ಸಿಟ್ಟಿಂಗಲ್ಲಿ ಕೊಡ್ಬೋದು, ಮೂರನೇ ಸಿಟ್ಟಿಂಗಲ್ಲಿ ಕೊಡ್ಬೋದು.
ಹ್ಞೂ ಪಾಸ್ ಆಗಿಬಿಡುತ್ತೆ.
ಯಾಕೆಂದರೆ ಇವನ್ನ ಮಾಡ್ಸ್ಕೊಂಡಿಲ್ಲ, ನಾವು ನೋಡಿದ್ದೀವಿ ಇವನ್ನ. ನಾವು ಹತ್ರದಲ್ಲಿ ಬೆಂಗಳೂರಲ್ಲಿದ್ದಾಗ ಸುಮಾರು ಜನ ಪೇಷೆಂಟ್ಗಳೆಲ್ಲಾನು ಅಬ್ಸರ್ವ್ ಮಾಡಿದಾಗ ಅವ್ರನ್ನೆಲ್ಲ ನೋಡಿದಾಗ ಅವ್ರು ನೋಡೋರು ಫಸ್ಟ್ ಸಿಟ್ಟಿಂಗ್ ಏನಂಗಂದ್ರೆ, ಫಸ್ಟ್ ಸಿಟ್ಟಿಂಗ್ ಅಂದ್ರೆ ಏನು, ನಾವು ಸಿಟ್ಟಿಂಗ್ ಅಂದ್ರೆ ಹೋಗಿ ಕೂತ್ಕೊಳ್ಳೋದಾ, ನೀನು ಸೆಕೆಂಡ್ ಸಿಟ್ಟಿಂಗ್ ಎರಡು ಸರಿ ಹೋಗಿ ಕೂತ್ಕೊಳ್ಳೋದಾ ಅನ್ನೋ.
ಹ್ಞೂ ನೋಡ್ತಿದ್ವಿ, ನಮಗೆ ಗೊತ್ತೇ ಇರಲಿಲ್ಲ.
ಇಲ್ಲ, ಫಸ್ಟ್ ಸಿಟ್ಟಿಂಗ್ ಅಂತ ಹೇಳಿದ್ರೆ ಆ ಎಗ್ಗು ಸ್ಪರ್ಮನ್ ಏನು ಸೇರ್ಸಾರೋ ಅದನ್ನು ಒಂದ್ಸರಿ ಇಂಜೆಕ್ಟ್ ಮಾಡಿ ಒಳಗೆ ಕೂರಿಸ್ತಾರೆ.
ಆಗ ಫಸ್ಟ್ ಸಿಟ್ಟಿಂಗು ಎರಡನೇ ಟೈಮ್ ಹಾಕ್ತಾರೆ.
ಅದನ್ನು ಫಸ್ಟ್ ಸಿಟ್ಟಿಂಗಲ್ಲಿ ಹಾಕ್ತಾರೆ, ಹಾಕ ಎರಡನೇ ಸರಿ ಕೊಡ್ತಾರೆ.
ಫಸ್ಟ್ ಸಲ ಫೇಲ್ಯೂರ್ ಆದಾಗ ಎರಡನೇ ಸಲ ಹಾಕ್ತಾರೆ, ಆಗ ಸೆಕೆಂಡ್ ಸಿಟ್ಟಿಂಗ್ ಅಂತಾರೆ.
ಇದು ಸೆಕೆಂಡ್ ಸಿಟ್ಟಿಂಗ್ ಒಂದು. ಇದಕ್ಕೆ ಎಕನಾಮಿಕಲ್ ಆಗಿ ನೋಡ್ಕೊಳ್ಳಿ ನೀವು, ಸುಮ್ಮನೆ IVM IVF ಮಾಡ್ಕೊಬಿಡೋಣ ಅಂತ ಹೋಗ್ಬೇಡಿ.
ತುಂಬ ಕಾಸ್ಟ್ಲಿ.
ಮಾಡೋದಕ್ಕೂ ಎಷ್ಟು ಪಾಸಿಬಿಲಿಟೀಸ್ ಅವೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಸೂಕ್ಷ್ಮವಾಗಿ ಒಳ ದೇಹದಲ್ಲಿ ನೀಡ್ತಕ್ಕಂಥ ಪ್ರಕ್ರಿಯೆ ಹೊರಗಡೆ ತೆಗೆದು ಮಾಡ್ತೀನಿ ಅಂತ ಹೇಳಿದ್ರೆ ಇಷ್ಟು ಪ್ರೋಸೆಸ್ಗೆ ಫಸ್ಟ್ ಸಿಟ್ಟಿಂಗ್ ಸೆಕೆಂಡ್ ಸಿಟ್ಟಿಂಗ್ಗೆ ನಾವು ಕಂಡ ಆಗ 6 ಲಕ್ಷ ಆಯಿತು, 5ರಿಂದ 6 ಲಕ್ಷ ರೂಪಾಯಿ ಆಯಿತು.
ಇವಾಗ ಇನ್ನೂ ಎಕ್ಸ್ಪೆನ್ಸ್ ಇರಬೇಕು, ನಮಗೆ ಗೊತ್ತಿಲ್ಲ ಸದ್ಯಕ್ಕೆ, ನಮ್ಗೆ ಗೊತ್ತಿಲ್ಲ, ಅವಾಗಿಂದ ಗೊತ್ತಷ್ಟೆ.
ಇವತ್ತು ಸ್ವಲ್ಪ ಎಕ್ಸ್ಪೆನ್ಸ್ ಆಗಿರ್ಬೋದು, ಇವತ್ತು ರೇಟ್ ನಮ್ಗೆ ಗೊತ್ತಿಲ್ಲ. ಆವಾಗ ಅಷ್ಟಾಗ್ತಿತ್ತು. ಫಸ್ಟ್ ಸಿಟ್ಟಿಂಗ್ ಅಂದರೆ ಅವ್ರಿಗೆ ಮೊದಲೇ ಹೇಳ್ಬಿಡ್ತಾರೆ, ನೋಡಪ್ಪ ನಿಮಗೆ ಒಂದ್ಸರಿ ಸಿಟ್ಟಿಂಗ್ ಹಾಕ್ತೀವಿ, ಆವಾಗಲೇ ಸಕ್ಸಸ್ ಆಯ್ತಾ ಆಗ್ಬೋದು, ಅಷ್ಟು ಕಟ್ಬೇಕು ಅಮೌಂಟು, ಇಲ್ಲ ಅಂದರೆ ಇನ್ನೊಂದು ಸಿಟ್ಟಿಂಗ್ ನಾವು ನಿಮ್ಗೆ ಮಾಡ್ಕೊಡ್ತೀವಿ.
ಆಗ್ಲಿ, ಇಲ್ಲ ಅಂದರೂ ಇಲ್ಲ. ಹ್ಞೂ ಹ್ಞೂ
ಅದು ನೀವು ಕಟ್ಟೋ 5 ಲಕ್ಷ ರೂಪಾಯಿಗೆ 2 ಸಿಟ್ಟಿಂಗು ಅಂತ ಹೇಳ್ತಾರೆ ಅವರು.
ಹ್ಞೂ
ನಾನು ನೋಡ್ದಂಗೆ ಅಲ್ಲಿ ಒಬ್ಬೊಬ್ಬರು ನೀವು ಏನಾದ್ರು ಐವಿಎಫ್ ಸೆಂಟರ್ಗಳಿಗೆ ಹೋದಾಗ ಹೇಳ್ತಾರೆ, ನಮ್ಮ ಹಾಸ್ಪಿಟ್ಲಲ್ಲಿ 40% ಇದೆ, 50% ಇದೆ, 80% ಇದೆ ನಮ್ಮ ಹತ್ರ ಅಂತ ಹೇಳ್ತಾರೆ.
ಹ್ಞೂ ಅಂತ
ಬಟ್ ಆ್ಯಕ್ಚುಲಿ ಅದಿರೋದು 15ರಿಂದ 20%.
ಹೈಯೆಸ್ಟ್. ಈಗೇನೋ ಸ್ವಲ್ಪ ಬೆಟರ್ ಟ್ರೀಟ್ಮೆಂಟು ಅಥವಾ ಟೆಕ್ನಾಲಜಿ ಚೇಂಜ್ ಮಾಡ್ಕೊಂಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಇರ್ಬೋದೇನೋ. ಹಾಗಾಗಿ ಅವು ಆಗೋದು ಅಷ್ಟು ಪರ್ಸೆಂಟ್ ಇರ್ತವೆ. ಅಷ್ಟು ಪರ್ಸೆಂಟ್ ಆದಮೇಲೆ ಅದನ್ನು ನಾವು ಅನ್ಕೋಬೇಕು, ಯಾಕೆಂದರೆ ಅವರು ನಮಗೆ ಸಜೆಷನ್ ಮಾಡ್ತಾ ಇರೋದು. ಸಜೆಷನ್ ತಗೊಳ್ಳುವಾಗ ನೀವು ಎಲ್ಲಿ ದಾರಿ ತಪ್ಪಬಾರ್ದು ಅನ್ನೋದಕ್ಕಷ್ಟೇ ನಾವು ಇದನ್ನು ವಿಡಿಯೋ ಮಾಡ್ತಾ ಇದ್ದೀವಿ.
ವಿಡಿಯೋ ಮಾಡ್ತಾ ಇರೋದು.
ಹಾಗಾಗಿ ಫಸ್ಟ್ ಸಿಟ್ಟಿಂಗು ಸೆಕೆಂಡ್ ಸಿಟ್ಟಿಂಗ್ ಅನ್ನೋದ್ರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ ಅರ್ಥ ಆಗಿದ್ದೀನಿ. ಇದನ್ನು ಪರ್ಸೆಂಟೇಜ್ ಹೇಳ್ತಾ ಇದ್ದೀನಿ, 15ರಿಂದ 20%, 30%, 100ಕ್ಕೆ 100 ಜನಕ್ಕೆ IVM ಐವಿಎಫ್ ಮಾಡಿಸ್ತಾರೆ ಅಂದರೆ 30 ಜನಕ್ಕೆ ಅದು ಸಕ್ಸಸ್ ಆಗೋ ಸಾಧ್ಯತೆ ಇದೆ. ಗೊತ್ತಾಯ್ತಾ? ಇದರಲ್ಲೂ ಏನಾಗುತ್ತೆ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೆ ಸಿಟ್ಟಿಂಗ್ ಕೂರುತ್ತೆ, ಆಯ್ತಾ?
2 ತಿಂಗಳು ಆಗ್ಬಿಡುತ್ತೆ, ಕನ್ಸೀವು ಆಗಿರ್ತಾರೆ.
ಫಸ್ಟ್ ಸಿಟ್ಟಿಂಗ್ ಕೂತ್ಬಿಡ್ತಾರೆ. ಫಸ್ಟ್ ಸಿಟ್ಟಿಂಗ್ ಕೂತ್ಕೊಂಡಾಗ ದೇಹ ಅದನ್ನು ಅಕ್ಸೆಪ್ಟ್ ಮಾಡಿರ್ತದೆ. ದೇಹ ಅಕ್ಸೆಪ್ಟ್ ಮಾಡೋದು ಅಂತ ಹೇಳಿದ್ರೆ ನಾವು ಒಂದು ಹೇಳ್ತೀನಿ ಕೊಡ್ಕೊಳ್ಳಿ, ಯಾವುದೇ ವಸ್ತುನ ನಮ್ಮ ದೇಹದೊಳಗೆ ಇಟ್ಟರೆ ಅದು ಅಕ್ಸೆಪ್ಟ್ ಮಾಡಲ್ಲ. ಯಾಕೆಂದ್ರೆ ಅದು ಫಾರಿನ್ ಬಾಡಿ ಅಂತ ಕರೀತಾರೆ. ಫಾರಿನ್ ಬಾಡಿ ಅಂತ ಹೇಳಿದ್ರೆ ನನ್ನ ದೇಹದಲ್ಲಿ ಇರೋ ವಸ್ತುನ ನನ್ನ ದೇಹ ಒಪ್ಕೊಳ್ಳುತ್ತೆ. ನನ್ನ ದೇಹಕ್ಕೆ ನನ್ನ ದೇಹದಲ್ಲದ ಬೇರೆ ವಸ್ತುವನ್ನು ಹಾಕಿದ್ರೆ ಅದನ್ನು ಫಾರಿನ್ ಬಾಡಿ ಅಂತ ಕರೀತಾರೆ. ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ನೀವು ನೋಡ್ಕೊಂಡು ಹೋಗ್ತಾ ಇರ್ತೀರಿ, ಒಂದು ಮುಳ್ಳು ಚುಚ್ಬಿಡ್ತು ಅಂದ್ಕೊಳ್ಳಿ, ಮುಳ್ಳು ಚುಚ್ಬಿಟ್ಟು ಮುರಿದೋಗ್ಬಿಡ್ತು ಒಳಗಡೆ. ಆ ಮುಳ್ಳು ನಮ್ಮ ದೇಹದಲ್ಲ, ಅದು ಬೇರೆದು. ಹಂಗಾಗಿ ಇದನ್ನು ಫಾರಿನ್ ಬಾಡಿ ಅಂತಾರೆ. ಆ ಬೇರೆ ವಸ್ತುವನ್ನ ದೇಹ ಅಕ್ಸೆಪ್ಟ್ ಮಾಡಲ್ಲ, ನೋಯಿಸ್ತದೆ, ನೋವಾಯ್ತದೆ. ಹಂಗಿದ್ರು ನಾವು ತಡ್ಕತ್ತೀವಿ ಅಂತ ಹೇಳಿದ್ರೆ 3-4 ದಿನಕ್ಕೆ ಕೀತ್ಕತ್ತದೆ. ಕೀತ್ಕೊಂಡಾದ್ಮೇಲೆ ಅದನ್ನ ಆಟೋಮೆಟಿಕ್ಕಾಗಿ ನಮ್ಮ ದೇಹದಿಂದ ಅದನ್ನು ಹೊರಕಾಗ್ತದೆ. ಹಾಗಾಗಿ ಫಸ್ಟ್ ಸಿಟ್ಟಿಂಗು ಸೆಕೆಂಡ್ ಸಿಟ್ಟಿಂಗ್ ಆಗೋ ಫೇಲ್ಯೂರ್ ಆಗೋದು ಯಾಕೆ ಅಂತ ಹೇಳಿದ್ರೆ, ದೇಹ ಕುತ್ಕೊಂಡಿರುತ್ತದು, ಒಪ್ಕೊಳ್ಳುತ್ತೆ, ಕೂತ್ಕೊಂಡಿರುತ್ತೆ. ಆ ಕೂತ್ಕೊಂಡಿರೋ ವಸ್ತುನ ಎಷ್ಟು ದಿನ ಅಂತ ಅಕ್ಸೆಪ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ದೇಹ ಅಥವಾ ಆ ಒಂದು ಪ್ರೋಸೆಸ್ ಸಕ್ಸಸ್ ಆಗುತ್ತೆ, ಸಕ್ಸೀಡ್ ಆಗುತ್ತೆ. ಈಗ ಕೂತ್ಕೋದು ಬಾಡಿಗೆ ಕೂತ್ಕೊಂಡು ಸುಮಾರು ದಿನ ಆಯಿತು, ಸುಮಾರು ದಿನ ಒಪ್ತಾನೆ ಇರ್ಬೋದು. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ಅಕ್ಸೆಪ್ಟ್ ಆಗಿ ಪ್ರೆಗ್ನೆನ್ಸಿ ಅನ್ನೋದು ಕನ್ಫರ್ಮ್ ಆಗಿಬಿಡೋದು ಯಾವಾಗ? ಸಿಟ್ಟಿಂಗ್ ಕೂತ್ಬಿಟ್ಟಿಟ್ಕೆ ಅವರು ನಿಮಗೆ ಹೋಗ್ಬಿಡ್ತಾರೆ, ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್, ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತಾರೆ.
ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಎಲ್ಲ ಬರುತ್ತೆ, ತಲೆ ಸುತ್ತಿರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರುತ್ತೆ.
ಸಿಂಪ್ಟಮ್ಸ್ ಎಲ್ಲ ಇರುತ್ತೆ, ವಾಮಿಟ್ ಬರೋದು, ತಲೆ ಸುತ್ತ ಬರೋದು ಎಲ್ಲ ಇರುತ್ತೆ. ಯಾಕಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಈಗ ಮುಳ್ಳು ಚುಚ್ಚಿದ್ರೆ ಹೆಂಗೆ ನನಗೆ ನೋವಾಗುತ್ತೆ, ಕ್ಯೂ ಆಗುತ್ತೆ ಅಲ್ವಾ? ಹಂಗೆ ಪ್ರೆಗ್ನೆನ್ಸಿ ಆದವ್ರಿಗೆ ಯಾಕೆ ವಾಮಿಟ್ ಬರುತ್ತೆ, ತಲೆ ಸುತ್ತ ಬರುತ್ತೆ ಅಂತ ಹೇಳಿದ್ರೆ, ಅದು ತನ್ನ ದೇಹಕ್ಕೆ ಅಲ್ಲದು ಅಂದರೆ ಸಾರ್ ಮೊಟ್ಟೆ ನಮ್ಮದು ಒಪ್ಕೋತೀವಿ, ಬಟ್ಟು ಇವ್ರೇನು ನಮ್ಮ ದೇಹದ ಅವ್ರ ದೇಹದಾಗಿರ್ತದ ಇಲ್ಲ ತಾನೆ, ಬೇರೆ ದೇಹದಾಗಿರ್ತದೆ ತಾನೆ. ಆ ಬೇರೆ ದೇಹದಿಂದ ಬಂದಂಥ ವಸ್ತುವನ್ನ ಅದು ಅಕ್ಸೆಪ್ಟ್ ಮಾಡ್ಕೋಬೇಕು. ಅಕ್ಸೆಪ್ಟ್ ಮಾಡ್ಕೊಳ್ಳೋನಾಗ ಆ ಅಕ್ಸೆಪ್ಟನ್ನು ಒಪ್ಕೋತದ ಇಲ್ಲ ಅನ್ನೋದನ್ನು ನಮ್ಮ ಸಿಂಪ್ಟಮ್ಸ್ ಮೂಲಕ ತೋರಿಸ್ಕೆ. ಪ್ರೆಗ್ನೆನ್ಸಿ ಆದವ್ರಿಗೆ ವಾಮಿಂಟು, ತಲೆ ಸುತ್ತು, ಇವೆಲ್ಲ ವಾಕರಿಕೆ ಇವೆಲ್ಲ ಬರ್ತಾ ಇರ್ತೀವಿ.
ಊಟ ಲಕ್ಷಣಗಳು
ಹಾಗಾಗಿ ಅವಾಗೂ ಸಹ ಬರ್ತವೆ. ಆವಾಗ ಅವ್ರು ಹೇಳ್ತಾರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ.
ಪ್ರೆಗ್ನೆನ್ಸಿ ಕನ್ಫರ್ಮ್ ಆದರೂ ಸಹ 1 ತಿಂಗಳು 2 ತಿಂಗಳು ನೋಡ್ತಾರೆ, ಟೆಸ್ಟ್ ಮಾಡ್ತಾರೆ. ಯಾಕೆಂದರೆ ಐವಿಎಫ್ ನಂತರದಲ್ಲಿ ಇದು ಪ್ರೆಗ್ನೆನ್ಸಿ ಆದಮೇಲೆ ಇಲ್ಲಿಗೆ 5 ಲಕ್ಷ ಖರ್ಚಾಗಿರುತ್ತೆ, ಇಲ್ಲ ಅಂತ ಹೇಳ್ತಾರ. ಇದು ಫರ್ದರ್ ಪ್ರೋಸೆಸ್ ಮಾಡ್ಬೇಕಾದ್ರೆ ಒಂದು ಸ್ಟೆಪ್ ಬೈ 2 ತಿಂಗಳಾದ್ಮೇಲೆ ಇಷ್ಟು ದುಡ್ಡು ಕಟ್ಟಬೇಕು, 4 ತಿಂಗಳಾದ್ಮೇಲೆ ಇಷ್ಟು ದುಡ್ಡು ಕಟ್ಟಬೇಕು, 8 ತಿಂಗಳಾದ್ಮೇಲೆ ಇಷ್ಟು ದುಡ್ಡು ಕಟ್ಟಬೇಕು ಅನ್ನೋದು ಪ್ಯಾಕೇಜ್ ಇರುತ್ತೆ. ಮೊದಲು 5 ಲಕ್ಷದ ಕೆಲಸ ಮುಗಿದೋಯ್ತು. ನೆಕ್ಸ್ಟ್ 2 ತಿಂಗಳಷ್ಟೊಳಗೆ ಅವರು ಪ್ರೋಸೆಸ್ ಮಾಡ್ತಾರೆ. ಪ್ರೋಸೆಸ್ ಮಾಡುವ ಸಂದರ್ಭದಲ್ಲಿ ಅವ್ರಿಗೇನಾದ್ರು ಬ್ಲೀಡಿಂಗ್ ಆಗ್ತಾ ಇದ್ರೆ ಅಂದರೆ ಅದನ್ನು ತಿರ್ಗಾ ಟೆಸ್ಟ್ ಮಾಡಿಸ್ಕೊಂಡು ಅವ್ರು ಮಾಡ್ಕೋಬೇಕು. ಒಂದೊಂದ್ಸರಿ ಒಬ್ಬೊಬ್ಬರು ಬ್ಲೀಡಿಂಗ್ ಆದರೂ ಸಹ ಚೆನ್ನಾಗಾಗ್ಬಿಡುತ್ತೆ.
ಚೆನ್ನಾಗಾಗಿರುತ್ತೆ.
ಒಬ್ಬೊಬ್ಬರಿಗೆ ಆ ಬ್ಲೀಡಿಂಗ್ ಆದ ತಕ್ಷಣ ಅದು ನಿಲ್ಲಲ್ಲ, ಅದು ರಿಕರೆಂಟ್ ಆಗಿ ದೇಹ ತನ್ನ ಒಪ್ಪಲ್ಲ, ಅದು ಹೊರಕ್ಕೆ ಹಾಕ್ಬಿಡುತ್ತೆ, ಅದನ್ನು ಅಬಾಟ್ ಆಗ್ಬಿಡ್ತಾರೆ ಅವರು. ಹಾಗಾಗಿ ಈ 2 ಸ್ಟೇಜ್ಗಳಲ್ಲಿ ಮಾಡ್ತಾರೆ ಟೆಸ್ಟ್. ಏನು ಮಾಡ್ತಾ ಇರ್ತಾರೆ, ಹೌದು ನಾರ್ಮಲ್ ಪ್ರೆಗ್ನೆನ್ಸಿಗೆ ಏನೇನು ಟೆಸ್ಟ್ ಮಾಡ್ತಾರೆ ಅದು ಟೆಸ್ಟ್ ಮಾಡ್ತಾರೆ. ಸ್ಯಾಕ್ ಇದೆ, ಸ್ಯಾಕ್ ಅಂದರೆ ಅದು ಕೂತಿದೆ ಅಂತ, ಸಿಟ್ಟಿಂಗ್ ಆಗಿದೆ ಅಂತ. ಆ ಸ್ಯಾಕನ್ನ ಅದು ಒಪ್ಕೊಂಡು ಅದಕ್ಕೆ ಒಕ್ಲು ಬಳ್ಳಿಯೆಲ್ಲ ಬೆಳ್ಕೋಬೇಕು. ಆ ಬೆಳ್ಕೊಂಡೆಲ್ಲ ಆದಮೇಲೆ ನಾರ್ಮಲ್ ಆಗಿ ಮಾಮೂಲಿಯಾದ ಪ್ರೆಗ್ನೆನ್ಸಿ ಆಗುವಂಥ ಪಾಪು 2 ತಿಂಗಳಿಗೆ ಏನೆಲ್ಲ ಡೆವಲಪ್ ಆಗಿರಬೇಕು ಅಷ್ಟು ಡೆವಲಪ್ಮೆಂಟ್ ಆಗಿರಬೇಕು. ಅಷ್ಟು ಡೆವಲಪ್ಮೆಂಟ್ ಆಯಿತು ಅಂದರೆ ಅದು ಸಕ್ಸಸ್ ಅಂತ. ಇಲ್ಲಾಂದ್ರೆ ಏನಂತಾರೆ ಹೇಳ್ತಾರೆ, ಇನ್ನೊಂದು 15 ದಿನ ಬಿಟ್ಟು ಮಾಡಿ ಸ್ಕ್ಯಾನ, ಇನ್ನೊಂದು ವಾರ ಬಿಟ್ಟು ಮಾಡಿ, 15 ದಿನ ಬಿಟ್ಟು ಮಾಡೋಣ ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಆಲ್ರೆಡಿ ಅವ್ರ ಡಾಕ್ಟ್ರಿಗೆ ಗೊತ್ತಿರ್ತದೆ ಇದು ಯಾಕೋ ಇದು ಡೌಟ್ ಹೊಡಿತಾ ಇದೆ ಅಂತ. ಆದರೂ ನಮ್ಮ ಸಮಾಧಾನಕ್ಕೆ ಅಥವಾ ಟ್ರೈ ಮಾಡೋಣ ಅಂತ ಮಾಡ್ತಾರೆ. ಒಂದು 15 ದಿನ ಮಾಡ್ತಾರೆ. 15 ದಿನ ಮಾಡಿದ್ರು ಸಹ ಅದರ ಡೆವಲಪ್ಮೆಂಟ್ ಏನೂ ಕಾಣಲಿಲ್ಲ ಅಂತ ಹೇಳಿದ್ರೆ ಅದನ್ನು ಟರ್ಮಿನೇಟ್ ಮಾಡಿಸ್ತಾರೆ ಅಥವಾ ಟರ್ಮಿನೇಟ್ ಆಗಿಬಿಡುತ್ತೆ. ಅದೇ ಯಾಕೆ ಟರ್ಮಿನೇಟ್ ಆಗುತ್ತೆ ಅಂದರೆ ಯೂಸ್ವಲ್ ಆಗಿ ನಾರ್ಮಲ್ ಆಗಿ ನಡೀತಕ್ಕಂಥ ಕೆಲಸದಲ್ಲಿ 9 ತಿಂಗಳಿಗೆ ಎಲ್ಲ ಪಾಪು ಡೆವಲಪ್ಮೆಂಟ್ ಅನ್ನೋದು ಆಗ್ಬಿಟ್ಟಿರಬೇಕು. ಆದರೆ ಅದು 2 ತಿಂಗಳಲ್ಲಿ ಆಗೋ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಅದು 9 ತಿಂಗಳಲ್ಲಿ ಆಗೋಕ್ಕೆ ಸಾಧ್ಯ ಇಲ್ಲ, ಆಗೋ ಅದು ನಾರ್ಮಲ್ ಆಗಿರೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಟರ್ಮಿನೇಟ್ ಮಾಡೋ ಸಾಧ್ಯತೆ ಇರ್ತದೆ. ಜೊತೆಗೆ ಹಾಕುವಾಗ ಈ ರೀತಿ IVM IVF ಹಾಕನಾಗ ಒಂದು ಎಗ್ ಹಾಕಿರಲ್ಲ, 2-3 ಹಾಕಿರ್ತಾರೆ. ಯಾಕೆಂದರೆ ಒಂದು ಫೇಲ್ಯೂರ್ ಆದರೂ ಇನ್ನೊಂದು ಇರಲಿ ಇನ್ನೊಂದು ಇರಲಿ ಅಂತ. ಒಬ್ಬೊಬ್ರಿಗೆ ಏನಾಗ್ಬಿಡುತ್ತೆ ಅಂದರೆ 3 ಸಕ್ಸಸ್ ಆಗ್ಬಿಡುತ್ತೆ, 3 ಪಾಪುಗಳಾಗ್ಬಿಡುತ್ತೆ ಒಂದೇ ಸರಿಯ.
3 ಪಾಪುನೂ ಆಗಿದೆ. ನಾವೇ ಐವಿ ಗುಣಶೀಲದಲ್ಲಿ ತುಂಬಾ ನೋಡಿದೀವಿ.
ಗುಣಶೀಲದಲ್ಲಿ ಸುಮಾರು ಜನ ನೋಡಿದೀವಿ, 2 ಪಾಪುಗಳು ಟ್ವಿನ್ಸ್ಗಳಾಗಿ ಜಾಸ್ತಿ ಆಗ್ಬಿಡ್ತವೆ.
ಆಮೇಲೆ ಟ್ವಿನ್ಸ್ಗಳು ಜಾಸ್ತಿ ನೋಡಿದೀವಿ. ಆಮೇಲೆ 6 ತಿಂಗಳಿಗೆಲ್ಲ ತೆಗ್ದ್ಬಿಟ್ಟು ಇಷ್ಟಿಷ್ಟೇ ದಪ್ಪ ಅದನ್ನೆಲ್ಲ ICU ಇಟ್ಟಿರೋರು.
ಇಷ್ಟಿಷ್ಟೇ ಚಿಕ್ಕ ಪಾಪುಗಳು ಅದನ್ನು ICUನಲ್ಲಿ IVM ಹಾಕಿ
ಆಮೇಲೆ ಆಯ್ತು ಒಂದ್ ತಿಂಗಳೆಲ್ಲ ಇಟ್ಕೊಂಡು ಈಗ ಚೆನ್ನಾಗಿದ್ದೇವೆ ಅಂತ ಇಷ್ಟಿಷ್ಟೇ ದಪ್ಪ 2-3 ಪಾಪ ಎಲ್ಲ ಇಟ್ಕೊಂಡು ಹೋಯ್ತಾರೆ ಅವರು.
ಇಷ್ಟಿಷ್ಟೇ ಏನು ಇಷ್ಟಿಷ್ಟೇ ಒಂದು ಇಲಿ ಸುಂಡು ಥರ ಕಾಣವ ನೋಡಿದ್ರೆ.
7 ತಿಂಗ್ಳಿಗೆ 6 ತಿಂಗ್ಳಿಗೂ ಮಾಡಿದ್ದಾರೆ.
6 ತಿಂಗಳಿಗೂ ಮಾಡಿ ಡೆಲಿವರಿ ಮಾಡಿ ಅದನ್ನ ಅದ್ರ ಬಟ್ ಎಕ್ಸ್ಪೆನ್ಸಿವ್, ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ.
ಗುಣಶೀಲದಲ್ಲಿ 6 ತಿಂಗಳಿಗೆಲ್ಲ ಡೆಲಿವರಿ ಮಾಡಿ ಉಳ್ಕೊಂಡಿದ್ದಾವೆ ಪಾಪುಗಳು. ತುಂಬಾ ಎಕ್ಸ್ಪೆನ್ಸಿವ್.
ಯಾಕೆ ಎಕ್ಸ್ಪೆನ್ಸಿವ್ ಅಂದರೆ 3 ತಿಂಗಳು ಹೊಟ್ಟೆ ಒಳಗೆ ಬೆಳಿಬೇಕು. ಹೊಟ್ಟೆ ಒಳಗೆ ಬೆಳೆಯೋದನ್ನ ಹೊರಗಡೆಗೆ ತೆಗೆದು ಬೆಳೆಸ್ತೀನಿ ಅಂದರೆ ತಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಮೊದಲೇ ನಾನು ಈ ವಿಡಿಯೋ ಮಾಡೋನಾಗಲೇ ಹೇಳಿದ್ದೀನಿ ನಿಮಗೆ, ಹೊರಗಡೆ ಬರೀ ಹೂವು ಟಚ್ ಆಗೋ ಕೆಲಸನ ಹೊರಗಡೆ ಟಚ್ ಮಾಡಿ ಒಳಗೆ ಹಾಕ್ಬೇಕು ಅಂದರೆ 5 ಲಕ್ಷ ರೂಪಾಯಿ ಬೇಕು.
ICUನಲ್ಲಿ ಇಟ್ಟು ಬೆಳೆಸ್ತಾರೆ.
ಅಂಥದ್ರಲ್ಲಿ 3 ತಿಂಗಳು ಪಾಪ ಹೊಟ್ಟೆ ಒಳಗೆ ಬೆಳೆಯೋದನ್ನ ನಾವು ಹೊರಗಡೆಗೆ ಬೆಳೆಸ್ತೀವಿ ಅಂತ ಹೇಳಿದ್ರೆ ಎಷ್ಟು ಖರ್ಚಾಗ್ತದೆ ಅಂತ ನೀವೇ ಯೋಚನೆ ಮಾಡಿ.
ಹೌದಾ? ಆದರೂ ಟೆಕ್ನಾಲಜಿ ಇದೆ, ಬೆಳೆಸ್ಬೋದು ಅದನ್ನು. ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಈಗ ನಾವು ಈಗ ಹೊಸದಾಗಿ ಐವಿಎಫ್ ನೋಡ್ಸೋಣ ಅಂತ ಹೇಳ್ತೀವಿ. 5 ಲಕ್ಷ ಅಲ್ವಾ, 3 ಲಕ್ಷ ಅಲ್ವಾ, ಮಾಡ್ಬಿಡೋಣ ಅಂತ ಕೈ ಹಾಕೋದು.
ಅಷ್ಟಕ್ಕೆ ಮುಗಿಯಲ್ಲ ಅದು.
ಮೊದಲು ಕೈ ಹಾಕ್ತೀರಿ, ಆಮೇಲೆ ನೀವು ಅದರ ಆಳ ಅರಿವು 15 ಗಂಟೆ ಹೋಯ್ತದೆ, 20 ಗಂಟೆ ಹೋಗ್ಬೋದು.
10, 15 ಹೋಯ್ತದೆ.
ಅದರ ಆಳ ಅರಿವನ್ನು ತಿಳ್ಕೊಂಡು ನೀವು ಮಾಡಿ.
ಹೌದು,
ನೀವೇನು ಅಂತ ಒಂಚೂರು ತಿಳ್ಕೊಂಡು ಮಾಡಬೇಡಿ, ಸ್ವಲ್ಪ ಅದ್ರ ಬಗ್ಗೆ ಡೀಪಾಗಿ ತಿಳ್ಕೊಳ್ಳಿ. ಎಷ್ಟು ಖರ್ಚಾಗತ್ತೆ, ಏನಾಗತ್ತೆ,
ಯಾಕಂದ್ರೆ ಇವತ್ತು ದುಡ್ಡು ಇಂಪಾರ್ಟೆಂಟು. ಸುಮ್ಮನೆ ಸಾಲ ಮಾಡ್ಕೊಬಿಟ್ಟು ಹೊರೆ ಮಾಡ್ಕೊಬಿಟ್ಟು ಅದನ್ನು ತೀರ್ಸೋಕ್ಕೆ ಮತ್ತೆ ಜಂಜಾಟದಲ್ಲಿ ಸಾಯೋದಕ್ಕಿಂತ ಮುಂಚೆ ನೀವು ನಿಮಗೆ ಎಷ್ಟಾಗುತ್ತೆ, ಅಥವಾ ಅಲ್ಲಿಗೆ ಹೋದ್ರೆ ನಮಗೆ ಕರೆಕ್ಟಾಗಿ ಆಗುತ್ತಾ, ಅದಕ್ಕೆ ನಾವು ಅದನ್ನು ತಡೆಯೋ ಕೆಪಾಸಿಟಿ ಇದೆಯಾ ನಮಗೆ, ಅದನ್ನು ಸಹಿಸ್ಕೊಳ್ಳೋ ಅಷ್ಟು ದುಡ್ಡು ನಮ್ಮ ಹತ್ರ ಸಾಕಾಗುತ್ತಾ ಅನ್ನೋದೆಲ್ಲ ಯೋಚನೆ ಮಾಡಿಕೊಂಡು ಆ ಸ್ಟೆಪ್ಗೆ ಕಾಲಿಡಿ.
ಕೆಪಾಸಿಟಿ ಇದೆಯಾ,
ದಯವಿಟ್ಟು ಈ ಕೆಲಸ ನೀವು ಫಸ್ಟೇ ಡಿಸೈಡ್ ಮಾಡಿಕೊಂಡೆ ಐವಿಎಫ್ ಐವಿಎಮ್ಗೆ ಕೈ ಹಾಕಿ ಅನ್ನೋದು ನನ್ನ ಒಂದು ಸಜೆಷನು, ನಮ್ಮ ಸಜೆಷನ್ ಇದು.
ಇದು ಸಜೆಷನು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಹಲವಾರು ವಿಚಾರಗಳವೆ.
ಆಮೇಲೆ ಬಾಡಿಗೆ ತಾಯಂದ್ರಿದೆ.
ಬಾಡಿಗೆ ತಾಯಿ ಅಂತಿದೆ, ಆಮೇಲೆ
ಈಗ ಎಗ್ ಚೆನ್ನಾಗಿರುತ್ತೆ, ಸ್ಪರ್ಮಲ್ಲಿ ಕ್ವಾಲಿಟಿ ಇರಲ್ಲ. ಅಕಸ್ಮಾತ್ ಒಬ್ಬರಿಗೆ ಸ್ಪರ್ಮ್ ಕ್ವಾಲಿಟಿ ಇರುತ್ತೆ, ಎಗ್ ಕ್ವಾಲಿಟಿ ಇರಲ್ಲ. ಆಗ ಡಾಕ್ಟ್ರ್ ಏನು ಹೇಳ್ತಾರೆ, ಸ್ಪರ್ಮ್ ಚೆನ್ನಾಗಿದೆ ಎಗ್ ಚೆನ್ನಾಗಿಲ್ಲ ಅಂದಾಗ ಏನು ಹೇಳ್ತಾರೆ, ಎಗ್ಗನ್ನು ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ, ಅಥವಾ ಸ್ಪರ್ಮನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ, ಬೇರೆ ಹೊಟ್ಟೆಲಿ ಹಾಕಿ, ಈಗ ತಾಯಿ ಅದನ್ನು ತಡೆಯೋಕ್ಕಾಗಲ್ಲ, ಅವಳಿಗೆ ಆ ಕೆಪಾಸಿಟಿ ಇಲ್ಲ ಅಂದಾಗ ಬೇರೆಯವರ ಹೊಟ್ಟೆಗೆ ಹಾಕ್ಬಿಟ್ಟು ಸ್ಪರ್ಮು ಎಗ್ಗು ಅವ್ರದ್ದೇ ಆಗಿರುತ್ತೆ.
ಸ್ಪರ್ಮು ಈಗಲ್ಲ ನೋಡು, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹಲವಾರು ಟೆಕ್ನಾಲಜಿ ಇದೆ. ಒಂದು ನನ್ನ ಈಗ ನಾವು ಆಗಿರೋದು ಹೇಳ್ಬಿಡ್ತೀವಿ, ನಮ್ಗೇನು ಹೇಳಿದ್ರು ಸಜೆಷನ್ ಮಾಡಿದ್ರು ಇವರು ಅಂತ ನಮ್ಗೆ ಆಗಿರೋದು ಹೇಳ್ಬಿಟ್ಟು ಆಮೇಲೆ ಅದ್ರ ಏನೆಲ್ಲ ಇನ್ನೂ ಏನೆಲ್ಲ ವಿಧಾನಗಳಿವೆ ಅಂತ ಚರ್ಚೆ ಮಾಡೋಣ.
ಅದನ್ನು ನಾವು
ನಮ್ಗೇನು ಅಂದರು, ನೋಡ್ರಪ್ಪ ನಿಮಗೆ ಏನು ರೀಸನ್ ಅಂತ ಗೊತ್ತಾಯ್ತಾ ಇಲ್ಲ, ಸ್ಪರ್ಮು ಸರಿಯಾಗಿದೆ, ಎಗ್ಗು ಸರಿಯಾಗಿದೆ, ಎಲ್ಲವೂ ಅವೆ, ಆದರೂ ಅದು ಎಡವಟ್ಟು ಆಯ್ತಾ ಇದೆ ಅಂತ ಹೇಳಿದ್ರೆ ನೀವು ಇಲ್ಲ ಸ್ಪರ್ಮ್ ಚೇಂಜ್ ಮಾಡಿ, ಇಲ್ಲ ಎಗ್ ಚೇಂಜ್ ಮಾಡಿ ಅಂದರು.
ಅಂತಲೂ ಹೇಳಿದ್ರು ನಮಗೆ.
ನಮಗೆ ಸಜೆಷನ್ ಕೊಟ್ಟರು, ಇಲ್ಲಲ್ಲ ಸಜೆಷನ್ ಕೊಟ್ಟರು. ನಾವು ಬಂದು ಯೋಚನೆ ಮಾಡಿದ್ರು, ಈಗ ಸ್ಪರ್ಮ್ ಚೇಂಜ್ ಮಾಡಿದ್ರೆ ನಾನಲ್ಲಪ್ಪ, ನೆನಪಿರಲಿ, ಎಗ್ ಚೇಂಜ್ ಮಾಡಿದ್ರೆ ಅವಳಲ್ಲ ಅಮ್ಮ.
ಅಂದರೆ ಹೆಂಗೆ ಅಂದರೆ ಗೊತ್ತಲ್ವಾ, ಯಾರಾದ್ರು ನೋಡಿದವ್ರು ಏನಂತಾರೆ, ಏಯ್ ಮಗು ನಿಮ್ಮ ಅವ್ರ ಅಮ್ಮನ ಥರನೇ ಇದೆ ಅಲ್ವಾ ಅಂತ ಯಾರಾದರೂ ಹೇಳಿದಾಗ ಆಗ ನಮಗೆ ಅದು ನಮ್ಮ ಮಗು ಅಲ್ವಲ್ಲ, ಆಗ ಯೋಚನೆ ನಮಗೆ, ಅಯ್ಯೋ ಹಂಗಂದ್ರು ಆದರೆ ಅದು ನಂದಲ್ವಲ್ಲ ಅಂತ ಯೋಚನೆ.
ನಿಮ್ಗೆ ಅರ್ಥ ಆಯ್ತಾ ಅದೇ ಅನ್ಕೊಂಡಿದ್ದೀನಿ.
ನಾನು ಈ ಥರ ಯೋಚನೆ ಮಾಡ್ತಿದ್ದೆ, ಹಿಂಗೆ ಅಂದ್ಬಿಟ್ರೆ ಅಥವಾ ನಿಮ್ಮ ಅಪ್ಪನ ಥರನೇ ಇದೆ ಮೂಗು ಕಣ್ಣು, ಕಮೆಂಟ್ ಮಾಡೇ ಮಾಡ್ತಾರಲ್ವ ಎಲ್ಲರೂ. ಆ ಥರ ಮಾಡಿದಾಗ ಅದನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು?
ಅಕ್ಸೆಪ್ಟ್ ಮಾಡೋದಲ್ಲ ಅದು, ಹಂಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಸೆಕೆಂಡರಿ. ಬಟ್ ಮೂಲತಃ ನಮ್ಮ ಏರ್ಗೆ ಒಪ್ಪಿಸ್ಬೋದು ನಾವು, ಜಗತ್ತಿಗೆ ಹೆಂಗ್ ಬೇಕಾದ್ರೂ ಒಪ್ಪಿಸ್ಬಿಡ್ಬೋದು.
ನಮ್ಮ ಮನಸ್ಸಾಕ್ಷಿಗೆ ಒಪ್ಸ್ಬೋದು, ನಮ್ಮ ಮನಸ್ಸಾಕ್ಷಿಗೆ ಒಪ್ಸೋಕ್ಕಾಗಲ್ಲ.
ಆದರೆ ನಮ್ಗೆ ಗೊತ್ತಿರುತ್ತೆ ಅದು ಏನು ಆಗಿದೆ ಏನಾಗಿಲ್ಲ ಅನ್ನೋದ್ರ ಬಗ್ಗೆ.
ನಾವಂತ ಅನ್ಕೊಂಡ್ವಿ ಎಗ್ ಸ್ಪರ್ಮ್ ಚೇಂಜ್ ಮಾಡ್ಕೊಂಡು ಮಾಡೋದು ಇದೇ ಬೇಡಿ, ಬೇಕು ಅಂದ್ರೆ ಒಂದು ಮಗುನ ಅಡಾಪ್ಷನ್ ಮಾಡ್ಕೊಬಿಡೋಣ, ಎಲ್ರಿಗೂ ಗೊತ್ತಿರಂಗೆ ಅಡಾಪ್ಷನ್ ಮಾಡ್ಕೊಳ್ಳೋಣ ಬೇಕಂದ್ರೆ.
ನಾವು ಅದಕ್ಕೇನೆ ಇಲ್ಲಲ್ಲ
ಅದನ್ನ ಬಿಟ್ಟು ಐವಿಎಫ್ ಮಾತ್ರ ಹೋಗೋದು ಬೇಡ.
ಅಡಾಪ್ಷನ್ ಮಾಡೋಣ ಅನ್ನೋಕ್ಕಿಂತ ಅಲ್ಲ. ಈಗ ನಾನು ಎಲ್ಲನೂ ನೋಡಿದೆ, ಐವಿಎಫ್ ಎಕ್ಸ್ಚೇಂಜ್ ಮಾಡೋದು, ಸ್ಪರ್ಮ್ ಚೇಂಜ್ ಮಾಡೋದು, ಹೋಪ್ಗೆ ಮಾಡ್ಬಿಡೋಣ. ಮಾಡಿದ್ರೆ ಏನು ಅನುಕೂಲ ಆಯ್ತದ ಅನಾನುಕೂಲ ಆಯ್ತದೆ ನೀವು ಯೋಚನೆ ಮಾಡಿ.
ಮಾಡಿದ್ರೆ ತಿರ್ಗಾ ಬೇರೆ ಎಗ್ಗನ್ನ ತೆಗ್ದು ಅವ್ರದಿಂದ ತಿರ್ಗಾ ನಮ್ಮ ಸ್ಪರ್ಮನ್ನ ಹಾಕಿ ತಿರ್ಗಾ ಗರ್ಭಕೋಶಕ್ಕೆ ಹಾಕ್ಬೇಕು.
ಬೇರೆಯವ್ರದ್ದು
5 ಲಕ್ಷ first sitting, second sitting.
ಬೇರೆಯವ್ರದ್ದು ಹಾಕಕ್ಕೆ. ಮತ್ತೆ ಅವ್ರ ಬಾಡಿಗೆ ತಾಯಿಗೂ ಎಕ್ಸ್ಟ್ರಾ.
ಅಲ್ಲ, ಬಾಡಿಗೆ ತಾಯಿ ಹಾಕೋದ್ ಬೇಕೆ?
ಹಾಂ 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 ಹ್ಞೂ
ಬಾಡಿಗೆ ತಾಯಿ ಅಂದ್ರೆ ಏನು ಗೊತ್ತಾ? ಎಗ್ಗು ಚೆನ್ನಾಗದೆ, ಗರ್ಭಕೋಶ ಚೆನ್ನಾಗಿಲ್ಲ ಅಂದ್ರೆ ಮಾತ್ರ ಬಾಡಿಗೆ ತಾಯಿ ಕೊಡೋದು.
ಹ್ಞೂ ಅಂದವ್ರಿಗೆ. ಹ್ಞೂ ಹ್ಞೂ ಹ್ಞೂ
ಈಗ ನಿಮಗೆ ಗರ್ಭಕೋಶದಲ್ಲಿ ಮಗುನ ತಗೊಳ್ಳೋ ಹೇರೋ ಶಕ್ತಿ ಇದೆ ಅಂತ ಹೇಳಿದ್ರೆ ನಿಮ್ಮ ಗರ್ಭಕೋಶಕ್ಕೆ ಹಾಕ್ತಾರೆ, ಬೇರೆಯವ್ರಿಗೆ ಯಾಕೆ ಹಾಕ್ಬೇಕು?
ಹ್ಞೂ ಖಂಡಿತ. ಹೌದೌದು, ನಿಜ.
ಹಾಗಾಗಿ ಇಲ್ಲೇನಿಲ್ಲ ಕಣಪ್ಪ, ಬೀಜ ಬಿತ್ತನೆ ಹೊಲ ಗಮನಿಸಿ. ಬೀಜ ಬಿತ್ತನೆ ಹೊಲ ಅಂತ ಹೇಳಿದ್ರೆ ಗರ್ಭಕೋಶ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಗರ್ಭಕೋಶದಲ್ಲಿ ಹಾಕ್ತೀವಿ ಅಂದರೆ ನಮ್ಮ ಬೀಜನ ತೆಗೆದು ಅಥವಾ ಸ್ಪರ್ಮು ಎಗ್ಗನ್ನ ಹಾಕಿ ಬೇರೆ ಹೊಲದಲ್ಲಿ ಬೆಳೆಸೋದು.
ಹ್ಞೂ
ಆ ಬೇರೆ ಹೊಲದಲ್ಲಿ ಬೆಳೀತಾ ಇರೋ ಬೆಳೆ ನಮ್ಮದು, ಆದರೆ ನಮ್ಮ ಹೊಲದಲ್ಲಿ ಬೆಳೀತಾ ಇಲ್ಲ, ಬೇರೆಯವ್ರ ಹೊಲದಲ್ಲಿ ಬೆಳೀತಾ ಇದ್ದೀವಿ, ದುಡ್ಡು ಕೊಟ್ಟು ಬೆಳೆಸ್ತಾ ಇದೀವಿ.
ಬೇರೆಯವರೆಲ್ಲ ಬೆಳೀತಾ ಇದ್ದೀವಿ, ದುಡ್ಡು ಕೊಟ್ಟು ಬೆಳೆಸ್ತಾ ಇದ್ದೀವಿ.
ಇದು ಬಾಡಿಗೆ ತಾಯಿ ಲೆಕ್ಕ.
ಹ್ಞೂ
ಅದು ಯಾವಾಗ ಮಾಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿದ್ದು ಎಗ್ ಚೆನ್ನಾಗದೆ, ಸ್ಪರ್ಮ್ ಚೆನ್ನಾಗದೆ, ಆದರೆ ಗರ್ಭಕೋಶ ಹೆರುವಂಥ ಶಕ್ತಿಯನ್ನು, ಮಗುವನ್ನು ತಡೀತಕ್ಕಂಥ ಶಕ್ತಿಯನ್ನು ಹೊಂದಿಲ್ಲ ಅಂತಕ್ಕಂಥ ಮಾತ್ರ ಆಗ ಬಾಡಿಗೆ ತಾಯಿಗೆ ಹೋಗ್ತಾರೆ.
ಗರ್ಭಕೋಶ.
ಅದಕ್ಕೆ ಅದರದೇ ಆದ ಪ್ರೋಸೆಸ್ ಅವೇ. ಬಾಡಿಗೆ ತಾಯಿಗೆ ಸುಮ್ಮ ಸುಮ್ಮನೆ ಮಾಡೋಣ, ಲೀಗಲ್ ಆಗಿ ಅವ್ರ ತಾವು ಬರ್ಸ್ಕೋಬೇಕು. ಬರ್ಸ್ಕೊಂಡು ಆ ಬಾಡಿಗೆ ತಾಯಿ ಆ ಮಗುವನ್ನ ಇಷ್ಟು ತಿಂಗಳು ಮಾಡಬೇಕು, ಅದಕ್ಕೆ ಎಕ್ಸ್ಪೆನ್ಸಿವ್, ಸರಿಯಾದ ರೀಸನ್ ಕೊಡ್ಬೇಕು ಅವರು.
ಹ್ಞೂ
ಬಾಡಿಗೆ ತಾಯಿ ಕೊಡೋರು ಸುಮ್ಮನೆ ಎಲ್ಲರೂ ಬಾಡಿಗೆ ತಾಯಿ ಕೊಡೋಕ್ಕಿಲ್ಲ. ಬಾಡಿಗೆ ತಾಯಿ ಕೊಡೋರು ಅವ್ರಿಗೆ ಯಾಕೆ ಅಷ್ಟು ಮಾಡ್ತಾವ್ರೆ?
ಅವ್ರಿಗೂ ಒಂದಷ್ಟು ಟೆಸ್ಟನ್ನ ನಮ್ಮ ದುಡ್ಡಲ್ಲೇ ಖರ್ಚು ಮಾಡಿ ಟೆಸ್ಟ್ ಎಲ್ಲ ಮಾಡಿಸ್ಬೇಕು.
ಟೆಸ್ಟ್ ಮಾಡೋದು ಬೇರೆ, ಇದು ಹಣದ ವಿಚಾರನೂ ಬೇರೆ, ಲೀಗಲ್ ಆಗಿ ವಿಚಾರನೂ ಬೇರೆ.
ಹ್ಞೂ ಲೀಗಲ್ ಆಗಿ.
ಯಾಕೆಂದರೆ ಯಾವುದೇ ಒಂದು ತಾಯಿ ಮಗುನ ಎತ್ತ ಮೇಲೆ ತನ್ನ ಮಕ್ಕಳು ಬಳ್ಳಿಯಿಂದ ಬಂದಿದ ಮೇಲೆ ಬೇರೆಯವ್ರಿಗೆ ಕೊಡೋಕ್ಕೂ ಅಷ್ಟು ಸುಲಭ ಒಪ್ಪಲ್ಲ.
ಯಾಕೆ ಇವಾಗ ರೀಸೆಂಟ್ ಒಂದು ಧಾರಾವಾಹಿ ತೆಗ್ದಿದ್ದಾರೆ, ರಾಮ ಸೀತಾ ಸೀತಾರಾಮ.
ಮಗು ಆಗ ಗಂಟ ಆಗತ್ತೆ ಅದು. ಸೀತಾರಾಮ ಕಲ್ಯಾಣ ನೋಡಿರ್ಬೋದು, ಅರಳು ಬರ್ತಾರದಂಗೆ.
ಹಾಂ ಹಾಂ
ಯಾಕೆಂದ್ರೆ ಬೆಳೆದಿರೋದು ಬೇರೆ ವಸ್ತುನೇ, ಬೇರೆ ಗಿಡನೇ, ಯಾರೇ ನನ್ನ ತೋಟದಲ್ಲಿ ಬೆಳೆದದಲ್ಲ, ಆ ವ್ಯಾಮೋಹ ಬಿಡಲ್ಲ. ಹಂಗಾಗಿ ಅದನ್ನೆಲ್ಲ ಬಿಡಬೇಕು ಅಂತೇಳಿ ಅದ್ರ ಬಾಡಿಗೆ ತಾಯಿ ಲೆಕ್ಕಕ್ಕೆ ಅದು ಹೋಯ್ತದೆ. ಈಗ ಅದ್ರ ವಿಚಾರ ಬೇಡ, ನಾವು ನಮ್ಮ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೋ. ನಮ್ಮ ವಿಚಾರ ಏನು ಮಾತಾಡ್ತಾ ಇದ್ದೋ, ಇಲ್ಲ ಸ್ಪರ್ಮ್ ಚೇಂಜ್ ಮಾಡಿ, ಇಲ್ಲ ಎಗ್ ಚೇಂಜ್ ಮಾಡಿ ಅಂತ. ನಾವು ಕೂತ್ಕೊಂಡು ಏನು ಮಾಡೋದು, ಸ್ಪರ್ಮ್ ಎಗ್ಗು ಚೇಂಜ್ ಮಾಡೋದಾದರೆ ತಿರ್ಗಾ ಅದನ್ನು ತಿರ್ಗಾ ಹೊರಗಡೆಗೆ ಹಾಕಿ ಬೀಜ ಮಾಡಿ ತಿರ್ಗಾ ಹೊಲಕ್ಕೆ ಹಾಕ್ಬೇಕು. ಅಂದರೆ 5 ಲಕ್ಷ ರೂಪಾಯಿ ಖರ್ಚು. ಫಸ್ಟ್ ಸಿಟ್ಟಿಂಗ್ ಸೆಕೆಂಡ್ ಸಿಟ್ಟಿಂಗ್ ಅಂತ ಕೊಡ್ತಾರೆ. ತಿರ್ಗಾ ಫರ್ದರ್ ಪ್ರೋಸೆಸ್ ಎಲ್ಲ ಮಾಡಿದ್ರೆ 15 ಲಕ್ಷ, ಮಿನಿಮಮ್ 12 ಲಕ್ಷ ಖರ್ಚಾಗುತ್ತೆ. ಹೌದಾ? 12 ಲಕ್ಷ ಖರ್ಚು ಮಾಡಿದ್ದು ಏನಕ್ಕೋಸ್ಕರ ಮಾಡ್ದೋ ನಾವು? ಬೇರೆಯವ್ರಿಗೆ ಗೊತ್ತಾಗಬಾರ್ದು ಅಂತ. ಆದರೆ ನಮಗೆ ಗೊತ್ತಿರ್ತದಲ್ವಾ, 12 ಲಕ್ಷ ಖರ್ಚು ಮಾಡಿದ್ರು ನನಗೆ ಗೊತ್ತಿರ್ತದಲ್ವಾ ಇದು ನಂದಲ್ಲ ಮಗು, ಅದು ಅವಳಿಗೆ ಗೊತ್ತಿರ್ತದಲ್ಲ ಇದು ನಂದಲ್ಲ ಮಗು ಅಂತ. ಹಾಗಾಗಿ ನಾವು ಅನ್ಕೊಂಡ ಆ ಗಿಲ್ಟಲ್ಲಿ ಸಾಯೋದೇ ಬೇಡಪ್ಪ ನಾವು, ತಗೋಬೇಕಾ?
ಆ ಗಿಲ್ಟಲ್ಲಿ ಕೊನೆ ಗಂಟ. ಹ್ಞೂ ಆದ್ರೆ ನಮ್ಮದೇ ಆಗಲಿ, ಇಲ್ಲ ಅಂದ್ರೆ ಬೇರೆ ಮಗು ಅಡಾಪ್ಷನ್ ಮಾಡ್ಕೊಳ್ಳೋದು.
ಬ್ಯಾರ್ಯಾರ್ಗೆ ಯಾಕೆ ಹೆದರ್ಕೊಂಡು? ಈಗ ಬ್ಯಾರ್ಯಾರ್ಗೆ ಯಾಕೆ ಹೆದರ್ಕೊಂಡು ನಾವು?
ಅದೇ
ಈಗ ನಮ್ಮ ಪಾಪು ಅಲ್ಲ, ಇವ್ರದಲ್ಲ, ಬ್ಯಾರ್ಯಾರು ಹೇಳ್ತಾನೆ ಏನಾರು ಹೇಳಿ ಬಿಡು, ಅದಕ್ಕೆ ಯಾಕೆ ಹೆದರ್ಕೊಳ್ಳೋದು?
ಅದೇ ನಾವಂತೂ 5ನೇ ಪ್ರೆಗ್ನೆನ್ಸಿಲಿ ಇವರಂತೂ ಫಿಕ್ಸ್ ಆಗ್ಬಿಟ್ಟಿದ್ರು, ನೀನಂತೂ ಯೋಚನೆ ಮಾಡಬೇಡ, ಆದರೆ ಒಳ್ಳೇದಾಗುತ್ತೆ, ಈ ಸಲ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ಇತ್ತು.
ತಕೊಳ್ಳೋಣ, ಮಾಡೋದೇ ಮಾಡೋದು ಧೈರ್ಯ. ನೀನು
ಅಕಸ್ಮಾತ್ 1% ಆಗಲಿಲ್ಲ ಅಂತ ಅಂದರೆ ಅಡಾಪ್ಷನ್ ಮಾಡ್ಕೊಳ್ಳೋದು ಫೈನಲ್ ಅಂತ ನಮ್ಮ ಮಾಡ್ಕೊಬಿಟ್ಟಿದ್ದೋ ಮಾತ್ರ
ಅಡಾಪ್ಷನ್ ಮಾಡ್ಕೊಳ್ಳೋದು ಫೈನಲ್ ಮಾಡ್ಕೊಬಿಟ್ಟಿದ್ವಿ ನಾವು. ಇಲ್ಲ ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ತಿರ್ಗಿ ಯಾವನೋ ನೋಡ್ತಾನೆ ಅಂತೇಳಿ. ಯಾಕೆಂದ್ರೆ ಅದರಿಂದ ಯಾವನೇನು ಅನ್ಕೊಂಡ್ರೆ ನಮಗೇನು, ಈಗ ಯಾವನೋ ಬಂದು ಸಾಕ್ತಾನೆ, ಈಗ ನಾನು ಅಡಾಪ್ಷನ್ ಮಾಡ್ಕೊಂಡ್ರೆ ಅವ್ನು ಬಂದು ದುಡ್ಡು ಹಾಕ್ತಾನ ಅಥವಾ ಊಟ ಹಾಕ್ತಾನ, ಬಟ್ಟೆ ಹಾಕ್ತಾನ? ಇಲ್ಲ ತಾನೇ, ನಾವೇ ಹಾಕ್ಬೇಕು, ನಾವೇ ಸಾಕ್ಬೇಕು. ಹಾಗಾಗಿ ನಾನು ಇವ್ರಿಗೆ ಹೇಳ್ದೆ, ಈ ಸಲ ನೋಡೋದಪ್ಪ ಮಾಡೋದ ಇಲ್ವಾ, ಯಾವನ್ ಏನು ಅನ್ಕೊಂಡ್ರು don't care, ಒಂದು ಅಡಾಪ್ಷನ್ ಮಾಡ್ಕೊಬಿಡುವ ನಾವು, ಇದು ಮಾಡ್ಕೊಳ್ಳೋಣ ಅಂತ ಹೇಳ್ದೋ. ಹಾಗಾಗಿ ಈ ವಿಚಾರನ ನಿಮ್ಮ ಮುಂದೆ ಯಾಕೆ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಪರ್ಸ್ನಲ್ ವಿಚಾರನೂ ಕೆಲವೊಂದು ನಿಮ್ಗೆ ಚರ್ಚೆ ಮಾಡಿದ್ದೀನಿ. ಜೊತೆಗೆ ಯಾರು ಐವಿಎಫ್ ಐವಿಎಮ್ಗೆ ಹೋಯ್ತೀರಿ ನೀವು ಅಂತ ಹೇಳಿದ್ರೆ ವಿಚಾರ ತಿಳ್ಕೊಂಡೋಗಿ, ಏನಕ್ಕೆ ಹೋಯ್ತಾ ಇದ್ದೀರಿ, ಏನಕ್ಕೆ ಹೋಯ್ತಾ ಇದ್ದೀರಿ ಅನ್ನೋದು ನೋಡಿ.
ಅನ್ನೋ ಉದ್ದೇಶಕ್ಕೆ ಮಾಡಿದ್ವಿ.
ಐವಿಎಮ್ಗೆ ಹೋಯ್ತಾ ಇದ್ದೀರಾ, ಐವಿಎಫ್ಗೆ ಹೋಯ್ತಾ ಇದ್ದೀರಾ, ಸ್ಪರ್ಮ್ ಚೆನ್ನಾಗಿಲ್ವಾ, ಎಗ್ ಚೆನ್ನಾಗಿಲ್ವಾ? ಈಗ ಸ್ಪರ್ಮ್ ಚೆನ್ನಾಗಿಲ್ಲ, ಎಗ್ ಚೆನ್ನಾಗಿಲ್ಲ, ನಾವು ಚೇಂಜ್ ಮಾಡ್ಕೊಂಡು ಐವಿಎಫ್ ಮಾಡಿಸ್ಕೋತೀನಿ ಅನ್ನೋದಾದರೆ ನೀವು ಸಾಯೋ ಗಂಟು ಈ ಗಿಲ್ಟಲ್ಲಿ ಬೀಳುತ್ತೀರಾ ಅನ್ನೋದು ಒಂದು ತಿಳ್ಕೊಳ್ಳಿ. ಬೇರೆ ಸಮಾಜಕ್ಕೆ ಒಪ್ಪಿಸ್ತೀರ ನೀವು, ಅದು ನಂದಲ್ಲ ಅದು ನಮ್ಮದು ಅಂತ ಸಮಾಜಕ್ಕೆ ಒಪ್ಕೋತೀವಿ, ಏಯ್ ನಮ್ಮ ಹೊಟ್ಟೆಲೇ ಬೆಳೆದಿದೆ ಇದು ನಮ್ಮದು ಅಂತ, ಏಯ್ ನಮ್ದು.
ಮನ್ಸಾಕ್ಷಿ ಅನ್ನೋದಿರುತ್ತಲ್ಲ,
ಆದರೆ ಸ್ಪರ್ಮ್ ಬೇರೆ ಆದಾಗ ನಮ್ಗೆ ಗೊತ್ತಿರ್ತದಲ್ಲ ಬೇರೆ ಯಾರಿಗೂ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನು
ಅದಕ್ಕಿಂತ ಅಷ್ಟೆಲ್ಲ ಖರ್ಚು ಮಾಡಿ ರಿಸ್ಕ್ ತಗೊಳ್ಳೋದ, ಒಂದು ಅಡಾಪ್ಷನ್ ಮಾಡ್ಕೊಂಡ್ರೆ ಒಂದು ಮಗುಗೂ ಒಂದು ತಂದೆ ತಾಯಿ ಸ್ಥಾನ ಸಿಕ್ಕಂಗಾಗುತ್ತೆ, ನಮಗೂ ಒಂದು ಮಗುಗೆ ನಾವು ಒಂದು ಅಪ್ಪ ಅಮ್ಮನ ಫೀಲ್ ಕೊಟ್ಟಂಗಾಗುತ್ತೆ, ಒಂದು ಮಗುಗೆ ಆಸರೆ ಆದಂಗೆ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ.
ಸಿಕ್ತಂಗೆ ಆಗುತ್ತೆ. ಬದು
ಈಗಲೂ ಅಷ್ಟೇ, ನೀವು ನಂಬ್ತಿರೋ ಇಲ್ವೋ, ನಾನು ಇವ್ರ ಹತ್ರ ಎಷ್ಟೋ ದಿನ ಡಿಸ್ಕಸ್ ಮಾಡಿದ್ದೀನಿ, ಒಂದು ಹೆಣ್ಮಗುನ ಅಡಾಪ್ಷನ್ ಮಾಡ್ಕೊಬಿಡೋದ ಅಂತ.
ಏ ಬೆಳಕಬಾರ್ದು
ಇವ್ರು ಹೇಳೋದು ಏನಪ್ಪ ಅಂದರೆ, ಬೇಡ ಅಂತಲ್ಲ ಹೇಳೋದು ಇವರು, ಉದ್ಭವ ಅಲ್ಲೇ ನನ್ನ ಮಗ ಆಗಲೇ 9 ವರ್ಷ ಆಗ್ಬಿಟ್ಟಿದೆ, ತಂದಮೇಲೆ ಅವನ್ನ ನೀಟಾಗಿ ನೋಡ್ಕೊಳ್ಳಿಲ್ಲ, ಚೆನ್ನಾಗಿ ನೋಡ್ಕೊಳ್ದೆ ಏನಾದ್ರು ಮಾತಾಡ್ಬಿಟ್ರೆ ಆ ಮಗು ತಂದು ಮಗುಗೂ ನೋವಾಗೋದು ಬೇಡ ಅನ್ನೋ ಉದ್ದೇಶಕ್ಕೆ ಇವರು ಅಡಾಪ್ಷನ್ ಬೇಡ ಅಂತ ಹೇಳ್ತಾರೆ.
ಈಗಲ್ಲ ಬೇಡ, ಈಗ ಮಗ ಅಲ್ಲೇ ಬೆಳೆದು ಬಿಟ್ಟವನೇ.
ಆದರೆ ನನ್ನ ಮನಸ್ಸಲ್ಲಂತೂ ನಾನು ಸುಮಾರು ದಿನ ಹೇಳಿದ್ದೀನಿ ಇವ್ರಿಗೆ,
ಹೇಳಿರ್ಬೋದು ಕಣ, ಬಟ್ ಇವತ್ತಿನ ಪರಿಸ್ಥಿತಿ ನಾವೇ ಹೇಳ್ತಾ ಇರೋದಲ್ವಾ. ಸುಮ್ಮನೆ ಅವನಿಗಾಲೆ 9 ವರ್ಷ ಆಗೋಯ್ತು ಅವನಿಗೆ, ಈಗ ಒಪ್ಕೋತಾನೆ ಅಂತ ಏನು ಗ್ಯಾರಂಟಿ? ಒಪ್ಕೊಂಡ್ರು ಈಗ ಒಪ್ಕೊಂಡ್ರು ಮುಂದೆ ಆದ್ರೂ ಗೊತ್ತಿರ್ತತಾನೆ ಅವನಿಗೆ. ಹಾಗಾಗಿ ಇವತ್ತಿನ ಜನ್ರೇಷನ್ ಮಕ್ಕಳು ಬೇಡ ಅನ್ನೋ ಉದ್ದೇಶನ ಅಷ್ಟೇ ಹೊರತು ನಾವು ಇನ್ನೊಂದು ಮಗು ಸಾಕಬಾರ್ದು ಅಂತೇನಿಲ್ಲ, ಸಾಕೋಕ್ಕಾಗಲ್ಲ ಅಂತೇನಿಲ್ಲ, ಸಾಕುವ ಇದೆ, ಸಾಕೋ ತಾಕತ್ತಿದೆ, ಸಾಕ್ಬೋದು.
ಸಾಕಕ್ಕಾಗಲ್ಲ ಅಂತೇನಿಲ್ಲ,
ಬಟ್ ಈ ಥರದ ವಿಚಾರ ಬಂದಾಗ ನಾವು ಕರ್ಕೊಂಬಂದ್ಬಿಟ್ಟು ಅದನ್ನು ತಿರ್ಗಾ ಯಾವುದೋ ಗಿಲ್ಟ್ ಫೀಲ್ಡ್ಗೆ ಹಾಕಿ ಬೇರೆ ಬೇಡ ಅಂತ ಹೇಳೋ ಉದ್ದೇಶ ಸುಮ್ಮನೆ ಇದ್ದೀವಿ ಅಷ್ಟೇ.
ಹಾಕೋದು ಬೇಡ ಅನ್ನೋ ಉದ್ದೇಶಕ್ಕೆ ಸುಮ್ಮನೆ ಆಗಿದ್ದೀವಿ ಅಷ್ಟೆ.
ಇದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಐವಿಎಫ್ ಐವಿಎಮ್ ಸಂಬಂಧಪಟ್ಟ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ.
ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು.
ಇಷ್ಟ ಆಯಿತಾ ಅಥವಾ ಇದರಲ್ಲಿ ಏನಾದ್ರು ಸಮಸ್ಯೆಗಳು ಅಥವಾ ಏನಾದ್ರು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಮೂಲಕ ಕೇಳಿ, ನಾನು ನಿಮಗೆ ಅದನ್ನು ಹೇಳ್ತೀನಿ. ಇನ್ನು ಸ್ಪರ್ಮ್ ಚೇಂಜ್ ಮಾಡೋದು, ಎಗ್ ಚೇಂಜ್ ಮಾಡೋದು ಯಾಕೆ ಮಾಡ್ತಾರೆ, ಇದ್ರ ಅನುಕೂಲ ಏನು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ. ಯಾಕೆ ಐವಿಎಫ್ ಐವಿಎಂ ಮಾಡೋದು ಮನಸ್ಸಾಕ್ಷಿಗೆ ಎದುರ್ಕೊಂಡು ಅಂತಲ್ಲ, ಇದರಿಂದ ತುಂಬಾ ಉಪಯೋಗ ಅದೇ.
ಏನೆಲ್ಲ ಉಪಯೋಗ ಅವೆ ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಏನು ಪ್ಲಸ್ ಅಂತ ಮಾಡಿದೆ ನೋಡಿದ್ರಿ ಸರ್, ಸ್ವಲ್ಪ ಮಾಡಿ.
ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಯೂಸ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಯಾರು
ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಿಮಗೂ ಇನ್ನಷ್ಟು ಯೂಸ್ ಆಗೋ ರೀತಿ ಮೇಲೆ ಇನ್ಫಾರ್ಮೇಷನ್ ಜೊತೆಗೆ ವಿಡಿಯೋ ಮಾಡ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, love you, bye bye, ನಮಸ್ಕಾರ.